ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಗ್ರಾಮೀಣ ಮಟ್ಟದಲ್ಲಿ ಮಾಹಿತಿ ನೀಡುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಬಳ್ಳಾರಿಯ ಹಂದ್ಯಾಳು ಗ್ರಾಮದಲ್ಲಿಂದು ಯಶಸ್ವಿಯಾಗಿ ನೆರವೇರಿತು. ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಫಲಾನುಭವಿಗಳಿಗೆ ಕೇಂದ್ರ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಿದರು.
ಅಡುಗೆ ಮಾಡ್ತಿದ್ವಿ ಬೇಯಿಸ್ಕೊಂಡು.
ದೂರದರ್ಶನದೊಂದಿಗೆ ಫಲಾನುಭವಿ ಹಫೀಜಾ ಬೇಗಂ, ಕೇಂದ್ರದ ಉಜ್ವಲ ಯೋಜನೆ ಮೂಲಕ ಉಚಿತ ಗ್ಯಾಸ್ ಸಿಲಿಂಡರ್ ದೊರೆತಿದ್ದು, ಸೌದೆ ಒಲೆಗಳ ಹೊಗೆಯಿಂದ ಮುಕ್ತಿ ದೊರೆತಿದೆ ಎಂದು ತಿಳಿಸಿದರು.
ಸಬ್ಸಿಡಿನೂ ಸಿಗ್ತತೆ. 200 ರೂಪಾಯಿಲಿಂದ 300 ರೂಪಾಯಿವರೆಗೂ ಸಿಗ್ತದೆ. ನಮಗೆ ತುಂಬ ಕುಟುಂಬದಲ್ಲಿ ಚೆನ್ನಾಗಿದ್ದೇವೆ. ಮೋದಿ ಸರ್ ಅವರಿಗೆ ಧನ್ಯವಾದಗಳನ್ನು, ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಒಂದು ಸುರಕ್ಷತೆ ಅವರು
ಕರ್ನಾಟಕ ಗ್ರಾಮೀಣ ಬ್ಯಾಂಕಿನ ವ್ಯವಸ್ಥಾಪಕ ಎಂ ನಾರಾಯಣಸ್ವಾಮಿ, ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಜೀವನ್ ಬಿಮಾ ಸುರಕ್ಷಾ ಯೋಜನೆ, ಸುಕನ್ಯಾ ಸಮೃದ್ಧಿ, ಮುದ್ರಾ ಯೋಜನೆ ಸೇರಿದಂತೆ ವಿವಿಧ ಜನಪರ ಯೋಜನೆಗಳ ಕುರಿತು ಗ್ರಾಮಸ್ಥರಿಗೆ ಮಾಹಿತಿ ನೀಡಲಾಯಿತು ಎಂದು ಹೇಳಿದರು.
ಕೇವಲ 20 ರೂಪಾಯಿ ಕಟ್ಟಬೇಕಾಗ್ತದೆ. ಬರೇ 20 ರೂಪಾಯಿ, 20 ರೂಪಾಯಿ ಒಂದು ವರ್ಷ ಕಟ್ಟಿದ್ರೆ ಏನನ್ನ ಅನಾಹುತ ಆಯ್ತಂದ್ರೆ.